ಬಿಜೆಪಿಯಿಂದ ಎಂಎಲ್ಸಿ ಟಿಕೆಟ್ ವಂಚಿತರಾದಾಗ ಪಕ್ಷದಿಂದ ಯಾರೊಬ್ಬರೂ ನನ್ನನ್ನ ಸಂಪರ್ಕಿಸಿಲ್ಲ. ಆದರೂ ಕಾರ್ಯಕರ್ತರ ಧ್ವನಿಯಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೀನಿ ಅಂತ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಕೆ ರಘುಪತಿ ಭಟ್ ಬೇಸರದಿಂದ ಹೇಳಿದ್ದಾರೆ. ಪಕ್ಷ ನನ್ನನ್ನ ವಜಾ ಮಾಡಿದ್ರೂ ಮಾನಸಿಕವಾಗಿ ತಯಾರಿದ್ದೀನಿ ಅಂತ ಹೇಳಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ರಘುಪತಿ ಭಟ್, ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧನಂಜಯ್ ಸರ್ಜಿ ಸೌಜನ್ಯಕ್ಕೂ ಒಂದು ಫೋನ್ ಮಾಡಿಲ್ಲ. ಅವರ ಸ್ಪರ್ಧೆಯನ್ನ ನಾನು ಎಂದಿಗೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದರು. ಇನ್ನು ಕೇವಲ ಪ್ರಬಲ ಜಾತಿ ಎಂಬ ಕಾರಣಕ್ಕೆ ಸರ್ಜಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದ್ದಾರೆ. ಶಿವಮೊಗ್ಗ ಹರ್ಷ ಕೊಲೆ ವೇಳೆ ಸಂಘ ಪರಿವಾರದ ವಿರುದ್ಧ ಸರ್ಜಿ ಇದ್ರು ಅಂತ ಹೇಳಿರುವ ರಘುಪತಿ ಭಟ್, ನಾನು ಯಾರನ್ನ ಸೋಲಿಸಲು ಯಾರನ್ನ ಗೆಲ್ಲಿಸಲು ಸ್ಪರ್ಧೆ ಮಾಡ್ತಿಲ್ಲ. ಎಷ್ಟು ಬಾರಿ ಪಕ್ಷ ಮಾಡಿದ ನೋವನ್ನ ಸಹಿಸಿಕೊಳ್ಳಲಿ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಬೇರೆ ಬೇರೆ ಕಡೆಗಳಿಂದ ಆಫರ್ ಬಂದಿವೆ, ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದಿಲ್ಲ. ಈ ಚುನಾವಣೆಯಲ್ಲಿ ಚಿಹ್ನೆ ಇಲ್ಲದಿರೋದ್ರಿಂದ ನಾನು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದಂತೆ ಆಗೋದಿಲ್ಲ ಎಂದಿರುವ ರಘುಪತಿ ಭಟ್, ಕಾರ್ಯಕರ್ತರ ಬೆಂಬಲದಿಂದ ಹುಮ್ಮಸ್ಸು ಬಂದಿದೆ. ಉಡುಪಿಯಲ್ಲಿ ಪದವಿ ಕಾಲೇಜುಗಳಲ್ಲಿ ಪಿಜಿ ಸೆಂಟರ್ ಸ್ಥಾಪನೆ ಮೂಲಕ ರಾಜ್ಯಕ್ಕೆ ಮಾದರಿ ಆಗಿದ್ದೇನೆ. ಆದ್ಯತೆ ಮೇರೆಗೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಒತ್ತು ನೀಡಿ ಕೆಲಸ ಮಾಡ್ತೀನಿ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಪದವೀಧರ ಕ್ಷೇತ್ರದ ಎಲ್ಲ ಮತದಾರರು, ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕನಾಗಿ, ಒಂದು ಬಾರಿ ನಗರಸಭಾ ಸದಸ್ಯನಾಗಿ ಮಾಡಿದಂಥ ಕೆಲಸಗಳು ಮತ್ತು ನನ್ನ ನಡವಳಿಕೆಯ ಆಧಾರದಲ್ಲಿ ನನಗೆ ಮತವನ್ನು ನೀಡಿ ಗೆಲ್ಲಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನಾನು ಇವತ್ತು ಸ್ಪರ್ಧೆ ಮಾಡ್ತಾ ಇರುವಂಥದ್ದು ಯಾರನ್ನು ಸೋಲಿಸ್ಲಿಕ್ಕಲ್ಲ ಅಥವಾ ಯಾರ ಯಾರಿಗೆ ಕಲಿಸ್ಲಿಕ್ಕೂ ಅಲ್ಲ. ನಾನು ಸ್ಪರ್ಧೆ ಮಾಡ್ತಾ ಇರುವಂಥದ್ದು ಈ ಬಾರಿ ವಿಧಾನ ಪರಿಷತ್ನಲ್ಲಿ ಸದಸ್ಯನಾಗಿ ಕೆಲಸ ಮಾಡಿ ಪದವೀಧರ ಧ್ವನಿಯಾಗಿ ಮತ್ತು ಬಿ ಜೆ ಪಿಯ ಕಾರ್ಯಕರ್ತರ ಧ್ವನಿಯಾಗಿ ನಾನು ಇರಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಹಾಗಾಗಿ ಪದವೀಧರ ನೋಂದಾಯಿತ ಮತದಾರರು ದಯವಿಟ್ಟು ನನಗೆ ಸಹಾಯವನ್ನು ಮಾಡಬೇಕು. ತುಂಬ ಜನರನ್ನು ನನಗೆ ರೀಚ್ ಆಗಲಿಕ್ಕೆ ಆಗಲಿಕ್ಕಿಲ್ಲ ಸಮಯದ ಕೊರತೆಯಿಂದ. ಆದರೆ ನನ್ನ ಪೋಸ್ಟ್ನ ಮೂಲಕ ನಾನು ಮತಯಾಚನೆಯನ್ನು ಮಾಡ್ತಾಯಿದ್ದೇನೆ ಮತ್ತು ತಮ್ಮ ಮಾಧ್ಯಮದ ಮೂಲಕ ಮಾಡ್ತೇನೆ. ನಾನು ಇಷ್ಟೇ ತಮ್ಮಲ್ಲಿ ವಿಶ್ವಾಸವನ್ನು ಕೊಡುವಂಥದ್ದು, ನಾನು ಶಾಸಕನಾಗಿ ಯಾವ ರೀತಿಯ ಕೆಲಸ ಮಾಡಿದ್ದೇನೆ ಅದೇ ರೀತಿಯ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ನಾನು. ನೀವು ಇವತ್ತು ಉಡುಪಿಯಲ್ಲಿಯೂ ಕೆಲಸ ಮಾಡುವಂಥ ಶಾಸಕ ಅಂತ ಹೆಸರು ತಗೊಳ್ಳುವಂಥವನು. ಆ ದೃಷ್ಟಿಯಿಂದ ನನ್ನನ್ನು ಗೆಲ್ಲಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ನಾನು ತಮಗೆ ಮಾಡಿ. ಸರ್, ನಂದು ಸರ್ ನಂದೇನು ಅಂದರೆ ಅಸಮಾಧಾನ ಅಲ್ಲ, ನನ್ನದ್ದು ಈ ವ್ಯವಸ್ಥೆಯ ವಿರುದ್ಧ, ಅಂದರೆ ಪಕ್ಷದ ವಿರುದ್ಧ ಅಲ್ಲ.
ಈಶ್ವರಪ್ಪನವರು ಕೂಡ ಇದೇ ರೀತಿ ಒಂದು.
ಪಕ್ಷದಲ್ಲಿ ಇವತ್ತು ಅಭ್ಯರ್ಥಿ ಆಯ್ಕೆಗಳಲ್ಲಿ ಆಗ್ತಾ ಇರುವಂಥ ತಪ್ಪುಗಳು ಅಥವಾ ಅಸಮಾನತೆಗಳು, ಅದು ಭೌಗೋಳಿಕದಿಂದ ಹಿಡಿದು ಹಿರಿಯ ಕಾರ್ಯಕರ್ತರ ಕಡೆಗಣೆಗಳಿಂದ ಹಿಡಿದು ಇದು ಎಲ್ಲವೂ ವಿರುದ್ಧ ನಾನು ಬಿ ಜೆ ಪಿಯ ಪಕ್ಷದ ಕಾರ್ಯಕರ್ತರ ಧ್ವನಿಯಾಗಿ ನಾನು ನಿಂತಿದ್ದೇನೆ. ನಾನು ಯಾಕೆ ನಿಂತಾ ಇದ್ದೇನೆ ಅಂತ ಹೇಳಿದರೆ, ಈ ಚುನಾವಣೆಯಲ್ಲಿ ಯಾರೇ ಗೆದ್ದರು ಇದು ಯಾವುದೇ ಸರ್ಕಾರ ರಚನೆಗೆ ಕೌಂಟಿಂಗ್ ಆಗುವಂಥದ್ದಲ್ಲ. ವ್ಯಕ್ತಿ ಇದರಲ್ಲಿ ವಿಧಾನ ಪರಿಷತ್ ಸದಸ್ಯರಾಗೋದು. ಆ ವ್ಯಕ್ತಿ ನಾನು ಬಿ ಜೆ ಪಿಯಲ್ಲಿ ತುಂಬ ಕೆಲಸ ಮಾಡಿದಂಥವನು, ನಾನು ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿ. ಹಾಗಾಗಿ ನಾನು ಬಿ ಜೆ ಪಿಯ ಕಾರ್ಯಕರ್ತನ ದೃಷ್ಟಿಯಲ್ಲೇ ನಾನು ಇವತ್ತು ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಇದಕ್ಕೆ ಚಿಹ್ನೆ ಇಲ್ಲ, ಹಾಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಇದರಿಂದ ಒಂದನೇದು ನಾನು ನಿಮ್ಗೆ ಹೇಳಿದಾಗೆ ಕಲಿಸ್ಲಿಕ್ಕಲ್ಲ, ನಾನು ಗೆದ್ದು ಕೆಲಸ ಮಾಡಬೇಕು. ನನಗೆ ಕೆಲಸ ಮಾಡೋ ಉಮೇದಿದೆ. ನಿಮಗೆ ಒಂದು ನಾನು ಭರವಸೆ ಕೊಡ್ತೇನೆ ನಿಮ್ಮ ಮೂಲಕ ಪದವೀಧರಿಗೆ, ನಾನು ಗೆದ್ದರೆ ಒಬ್ಬ ನಿರುಪಯುಕ್ತ ವಿಧಾನ ಪರಿಷತ್ ಸದಸ್ಯ ಅಂತ ಅನಿಸೋದಿಲ್ಲ. ಹಿಂದಿನವರೆಲ್ಲ ಎಷ್ಟು ಸರ್ತಿ ಬಂದಿದ್ದಾರೆ, ಎಷ್ಟು ಸಂಪರ್ಕ ಇಟ್ಟಿದ್ದಾರೆ, ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ಮಾನದಂಡ ತಗೊಂಡು ನನ್ನನ್ನು ಗೆಲ್ಲಿಸಿ. ನಾನು ಈ ವಿಶ್ವಾಸ ಇಡ್ಬೋದು, ನಾನು ವಿಧಾನ ಪರಿಷತ್ ಸದಸ್ಯರಾದರೆ ಖಂಡಿತವಾಗಿ ಅದಕ್ಕೆ ನ್ಯಾಯ ಕೊಡ್ತೇನೆ. ದುಃಖದ ದಿನ ಆಗ್ಬೋದು, ನಾನು ಮಾಡಿ ಮಾಡಲಿಕ್ಕಿಲ್ಲ ಅಂತ ಯೋಚನೆ ಮಾಡ್ತೇನೆ. ಯಾಕಂದರೆ ಇದಕ್ಕೆ ಚಿಹ್ನೆ ಇಲ್ಲದಿದ್ದರಿಂದ ಮಾಡಿದರೆ ನಾನು ಮಾನಸಿಕವಾಗಿ ಅದಕ್ಕೂ ತಯಾರಾಗಿದೆ. ನನಗೆ ಉಚ್ಚಾಟನೆ ಆದರೆ ಏನಾಗ್ತದೆ, ನಾನು ಪಕ್ಷದ ಕಾರ್ಯಕರ್ತನಾಗಿ ಮುಂದುವರಿಸಲಿಕ್ಕೆ ಯಾರು ಯಾರೂ ತೊಂದಲಿಕ್ಕೆ ಆಗೋದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಪಕ್ಷಕ್ಕೆ ಕೆಲಸ ಮಾಡ್ತಾ ಹೋಗ್ತೇನೆ. ಗೆದ್ದು ನಾನು ಅದೇ ನನಗೆ ಭಾಳ, ನಾನೊಂದು ಸಣ್ಣ ಕಮ್ಯುನಿಟಿಯಲ್ಲಿ ಬಂದವನು, ನನಗೆ ಇದಿಲ್ಲ ಯಾವುದು, ನನ್ನ ಹತ್ರ ಜನ ಇದ್ದಾರೆ, ನನ್ನ ಹತ್ರ ಕಮ್ಯುನಿಟಿ ಬ್ಯಾಕಿಂಗ್ ಇಲ್ಲ ನನಗೆ, ಆದರೆ ಜನ ಇದ್ದಾರೆ, ಕಾರ್ಯಕರ್ತರಿದ್ದಾರೆ. ನಾನೀಗ ಅದಕ್ಕೆ ಸ್ಪರ್ಧೆ ಮಾಡ್ತಾ ಇರೋದು. ನನ್ನೊಟ್ಟಿಗೆ ನಾನು ಮಾಡಿದ ಕೆಲಸ, ನನ್ನೊಟ್ಟಿಗೆ ಜನ ಮತದಾರರು ಯಾವ ವಿಶ್ವಾಸವನ್ನು ನಾನು ಇಟ್ಟಿದ್ದೇನೆ, ಅವರು ನನ್ನ ನಾನು ಮಾಡಿದ ಕೆಲಸವನ್ನು ಗುರುತು. ಮತ್ತು ಕೇವಲ ಜಾತಿಯ ಮೇಲೆ ರಾಜಕಾರಣ ಆಗಬಾರ್ದು ಈ ರಾಜ್ಯದಲ್ಲಿ. ಈ ಕೆಲಸ ಮಾಡುವವರು, ಕಾರ್ಯಕರ್ತರೊಟ್ಟಿರುವವರು, ಜನರೊಟ್ಟಿಗಿರುವವರು, ಅಭಿವೃದ್ಧಿ ಮಾಡಿದವರನ್ನು ಜನ ಗುರುತಿಸ್ತಾರೆ ಅಂತ ಈ ಚುನಾವಣೆಯಲ್ಲಿ ನಂಗೆ ತೋರಿಸ್ಬೇಕು. ಅದಕ್ಕೋಸ್ಕರ ನಾನು ಸ್ಪರ್ಧೆ ಮಾಡೋದು. ಅಲ್ಲಲ್ಲ, ಈಗ ಚುನಾವಣೆಯ ಸಂದರ್ಭದ ಚುನಾವಣೆಯ ಸಂದರ್ಭದಲ್ಲಿ ಸರ್ವೆಯಲ್ಲಿ ಗೆಲ್ಲುವವರನ್ನು ನೋಡ್ತಾರೆ, ಆಗ ಗೆಲ್ಲುವವರು ಬೇಕಾಗ್ತದೆ. ನನಗೆ ಕನ್ವಿನ್ಸ್ ಮಾಡಿದ ಹಾಗೆ ಸರ್, ಅದು ಇರ್ಬೋದು, ನನ್ನನ್ನು ಮುಳುಗಿಸ್ಬೇಕು ಅಂತ ತಪ್ಪಿಸ್ಬೋದು, ನನಗೆ ಗೊತ್ತಿಲ್ಲ. ನನಗೆ ನನಗೆ ನಾಯಕರು ಕನ್ವಿನ್ಸ್ ಮಾಡಿದ್ದು ಹೀಗೆ, ಆಗ ನಾನು ಕನ್ವಿನ್ಸ್ ಆದೆ. ಅಂದರೆ ಓ, ನಿಮಗೆ ನಿಮಗೆ ನಿಮ್ಮ ತಪ್ಪಿನಿಂದ ಅಲ್ಲ, ನಿಮ್ಮನ್ನು ಮುಳುಗಿಸ್ಬೇಕು ಅಂತ ಮಾಡಿದ್ದಲ್ಲ, ನಿಮಗೆ ಸಾಮಾಜಿಕ ನ್ಯಾಯ ಒಂದು ಮೀನುಗಾರಿಕೆ ಕೊಡಬೇಕಾದ್ರಿಂದ ಇಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋದ್ರಿಂದ ಮಾಡಿದ್ದು, ಮುಂದೆ ನಿಮಗೆ ಭವಿಷ್ಯ ಒಳ್ಳೆಯ ಭವಿಷ್ಯದಲ್ಲಿ ನಾವು ಕೊಡ್ತೇವೆ ಅಂತೆಲ್ಲ ಹೇಳಿ ನನಗೆ ನಾನು ಹೇಳಿದ್ದು ಆ ಚುನಾವಣೆಯಲ್ಲಿ ಕೆಲಸ ಮಾಡಿದಂತ. ಆದರೆ ಅದೇನೂ ಆಗಲಿಲ್ಲ. ನನಗೊಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರೂ ಮಾಡಲಿಲ್ಲ ಬಿ ಜೆ ಪಿಯಲ್ಲಿ, ನಾನು ಕಾರ್ಯಕರ್ತನಾಗೇ ಉಳಿದೇನೆ. ಹಾಗಾಗಿ ಕಾರ್ಯಕರ್ತನ ಏನು ಉಚ್ಚಾಟನೆ ಮಾಡ್ತಾರೆ.